ನಮಸ್ಕಾರ ವೀಕ್ಷಕರು, ಈ ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ನಿಮಗೆ ಲೇಟೆಸ್ಟ್ ಅಪ್ಡೇಟ್ ಹೇಳಕ್ಕೆ ಹೋಗ್ತಾ ಇದ್ದೇನೆ. ಮತ್ತು ಯಾವೆಲ್ಲ ಕಾಲೇಜಸ್ಗಳು ಆಲ್ ಇಂಡಿಯಾ ಕೋಟಾನ ಅಥವಾ MCCನ KEನ ಕನ್ಫ್ಯೂಸ್ ಆಗಿಬಿಟ್ಟು ಇಲ್ಲಿ ಕ್ಲಿಯರ್ ಮಾಡೋಕ್ಕೆ ಹೋಗ್ತೀನಿ. ಅದಕ್ಕಿಂತ ಮೊದಲು ಒಂದು ನಾವು ಲೇಟೆಸ್ಟ್ ಆಗಿ ಬಂದಿರುವಂಥ ನೋಟಿಫಿಕೇಷನ್ ಬಗ್ಗೆ ಮೊದಲು ನೋಡೋಣ. ಓಕೆ, ಅದಾದ ನಂತರ ನಾನು ನಿಮಗೆ ಅದ್ರ ಬಗ್ಗೆಯೂ ಸಹ ಮಾಹಿತಿ ನಿಮಗೆ ಶೇರ್ ಮಾಡ್ತೇನೆ. ಫೈನ್. ಸೊ UG ಕ್ಯಾಂಡಿಡೇಟ್ಸ್ಗೆ ಇದೇನು ಬೇಕಾಗಿಲ್ಲ, MCC ಏನು ಪ್ರೆಸೆಂಟ್ಲಿ ಬೇಡ. ಕೆಗೆ ಸಂಬಂಧಪಟ್ಟಾಗ ಮೊದಲು ಡಿಸ್ಕಸ್ ಮಾಡೋಣ. ಓಕೆ, ಸೊ ಕೆಗೆ ಸಂಬಂಧಪಟ್ಟಾಗೆ ಲೇಟೆಸ್ಟ್ ಆಗಿ ನೋಡಬೇಕು ಅಂತಂದರೆ ಕರ್ನಾಟಕ ಸಿಟಿಯಲ್ಲಿ ಬದಲು ಬಂದಿರುವಂಥದ್ದು. ಆಮೇಲೆ ಮೆಡಿಕಲ್ ಸಂಬಂಧಪಟ್ಟಾಗ ಹೇಳ್ತೇನೆ, ವೇಳಾಪಟ್ಟಿನೂ ಬಿಡಲಾಗಿದೆ. ಓಕೆ, ಇದು ಟೆಂಟೇಟಿವ್ ಆಗಿರುವಂಥದ್ದು, ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತೆ, ಸಿಚುವೇಶನ್ ತಕ್ಕಂಗೆ ಯೂಸಲಿ ಸ್ಕೆಡ್ಯೂಲ್ನಲ್ಲಿ ಬದಲಾವಣೆ ಆಗುತ್ತೆ. ಅದಕ್ಕೆ ಟೆಂಟೇಟಿವ್ ಅಂತ ವರ್ಡ್ ಯೂಸ್ ಮಾಡ್ತಾರೆ ಅವರು, ನೋಡ್ಬೋದು. ಇಂಜಿನಿಯರಿಂಗ್ ಆಗಿರ್ಬೋದು, ಆರ್ಕಿಟೆಕ್ಚರ್ ಆಗಿರಲಿ, ಯೋಗ ಮತ್ತು ನ್ಯಾಚುರೋಪತಿ, ಪಶುವೈದ್ಯಕೀಯ, ಪಶುಸಂಗೋಪನೆ, ಕೃಷಿ ವಿಜ್ಞಾನ ಕೋರ್ಸ್ಗಳು, B pharma, pharma D, BSc nursing ಎಲ್ಲ ಕೋರ್ಸಸ್ಗಳಿಗೆ ಆಪ್ಷನ್ಗಳನ್ನು ದಾಖಲಿಸಲು ಪೋರ್ಟಲ್ ಅಂದರೆ ನಿಮಗೆ ಆಗಸ್ಟ್ 4ನೇ ತಾರೀಕುವರೆಗೂ ಸಮಯಾವಕಾಶವಿದೆ. ಆಗಸ್ಟ್ 4 ರಾತ್ರಿ 11:59 ಸ್ಥಗಿತಗೊಳ್ಳಲಿದೆ. ಅಂದರೆ 4ನೇ ತಾರೀಕುವರೆಗೂ ನಿಮಗೆ ಸಮಯಾವಕಾಶವಿದೆ. ಯಾರು ಆಪ್ಷನ್ ಹಾಕಿಲ್ಲ ಹಾಕ್ಬೋದು, ಹಾಕಿದರೆ ಬದಲಾವಣೆ ಸಹ ಮಾಡ್ಕೊಳ್ಬೋದು. ಒಟ್ಟಲ್ಲಿ 4ನೇ ತಾರೀಕುವರೆಗೂ ಸಮಯಾವಕಾಶವಿದೆ. ಮತ್ತಾಮೇಲೆ ಈ ಏನು ದಿನಾಂಕ ನಿಗದಿಪಡಿಸ್ತಾರೆ ನೋಡಿ, ಅಲ್ಲಿವರೆಗೆ ಮಾತ್ರ, ಅಂದ್ರೆ 4ನೇ ತಾರೀಕು ನೀವೇನು ಆಪ್ಷನ್ ಎಂಟ್ರಿ ಮಾಡಿರ್ತೀರಿ ನೋಡಿ, ಅದನ್ನು ಮಾತ್ರ ಕನ್ಸಿಡರ್ ಮಾಡಿ ನಿಮಗೆ ಮಾಕ್ ಅಲಾಟ್ಮೆಂಟ್ ಬಿಡ್ತಾರೆ. 5, 6, 7 ಸಹ ನೀವು ಬಿಡ್ಬೋದು. ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡೋವರೆಗೂ ಬಿಟ್ಟಾಗೂ ಸಹ ಅದನ್ನು ಮಾಡ್ಕೊಳ್ಬೋದು, ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ನೋಡ್ಬೋದಲ್ಲಿ ನಿಗದಿಪಡಿಸಿರೋ ಕೊನೆಯ ದಿನಾಂಕ ಮತ್ತು ಸಮಯದಂದು ಸರ್ವರ್ನಲ್ಲಿ ದಾಖಲು ಇಚ್ಛೆಗಳು ಈ ಸುತ್ತಿಗೆ ಸ್ಥಿರವಾಗಿ ಉಳಿತವೆ. ಹೀಗಾಗಿ ಸ್ಥಿರವಾಗಿ ಉಳಿದ ಇಚ್ಛೆಗಳನ್ನು ಮಾತ್ರ ಮೊದಲನೇ ಅಣುಕು ಸೀಟು ಅಂದರೆ ಮಾಕ್ ಅಲಾಟ್ಮೆಂಟಿಗೆ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಓಕೆ, ಆಮೇಲೆ ಯಾರು ಇದುವರೆಗೂ ದಾಖಲಿಸಿಲ್ಲ, 4ನೇ ತಾರೀಕು ಇದ್ರೊಳಗೆ ನೀವು ದಾಖಲಿಸಿ ಅಂತಲ್ಲಿ ಹೇಳಿದ್ದಾರೆ. ಓಕೆ, ಆಮೇಲೆ ಇಲ್ಲಿ ನೋಡ್ಬೋದು. ಓಕೆ, ಡೇಟ್ ನೋಡ್ಬೋದು ಇಲ್ಲಿ ಆಗಸ್ಟ್ 4ನೇ ತಾರೀಕುವರೆಗೂ ಇದೆ. ನಿಮಗೆ ಮೊದಲನೇ ಅಣುಕು ಸೀಟು ಹಂಚಿಕೆಯ ಫಲಿತಾಂಶ ನಿಮಗೆ ಆಗಸ್ಟ್ 7ನೇ ತಾರೀಕು ನಿಮಗೆ ಫಲಿತಾಂಶ ಪ್ರಕಟವಾಗುತ್ತೆ. ಅದು ಮಾಕ್ ಅಲಾಟ್ಮೆಂಟ್. ಮಾಕ್ ಅಲಾಟ್ಮೆಂಟ್ ಬಂದಾಗ ಅದರ ಒಂದು ಕಟ್ ಆಫ್ನ ನೋಡಿಕೊಂಡು ನೀವು ಬೇಕಾದರೆ ಮತ್ತೆ ನಿಮ್ಮ ಒಂದು ಆಪ್ಷನ್ಸ್ನ ಬದಲಾಯಿಸ್ಬೋದು, ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು. ಸಿಗ್ತಾ ಇಲ್ವಾ, ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ ಆ ಕಾಲೇಜಲ್ಲಿ ನೀವು ಆಯ್ಕೆ ಮಾಡೋದು, ಇನ್ನೂ ಬೇರೆ ಕಾಲೇಜಸ್ ಆಯ್ಕೆ ಮಾಡ್ಕೋಬೋದು, ಬೇರೆ ಬ್ರಾಂಚ್ ಸೆಲೆಕ್ಟ್ ಮಾಡ್ಬೋದು, ಏನು ಬೇಕಂದ್ರೆ ವೇರಿಯೇಷನ್ ಮಾಡ್ಬೋದು, ಆ್ಯಡ್ ಡಿಲೀಟ್ ಎಲ್ಲ ಮಾಡ್ಬೋದು ಈ ಮಾಕ್ ಅಲಾಟ್ಮೆಂಟಲ್ಲಿ. ಅದಾದ ನಂತರ ಮಾಡೋದು ಆ್ಯಕ್ಚುಲಿ ಅದು ರಿಯಲ್ ಆಪ್ಷನ್ ಎಂಟ್ರಿ ಅಂದರೂ ತಪ್ಪಿಲ್ಲ. ಓಕೆ, ಮಾಕ್ ಅಲಾಟ್ಮೆಂಟ್ ಏನಪ್ಪ ಅಂದ್ರೆ ಅದೇ ಫೈನಲ್ ಆಗಿರೋದಿಲ್ಲ, ನಿಮಗೆ ಸಿಕ್ಕಿರುವಂಥ ಸೀಟ್ನಾಗ ಸಿಗ್ಬೋದು, ಸಿಗದೇ ಇರ್ಬೋದು. ಓಕೆ, ನೆನಪಿರಲಿ, ಮಾಕ್ ಅಲಾಟ್ಮೆಂಟ್ನಲ್ಲಿ ಏನು ಅಲರ್ಟ್ ಆಗಾಗಲ್ಲ, ಅದು ಬಹಳ ಮುಖ್ಯವಾಗಿರುವಂಥದ್ದು, ಅದೇ ಮೇನ್ ಟರ್ನಿಂಗ್ ಪಾಯಿಂಟ್ ಅಂದರೂ ತಪ್ಪಿಲ್ಲ, ರೈಟ್? ಓಕೆ, ಮೊದಲನೇ ಸುತ್ತಿನ ಸೀಟು ಹಂಚಿಕೆ ವಿವರದ ಮಾಹಿತಿಯನ್ನು ಆಗಸ್ಟ್ 3 ಮಧ್ಯಾಹ್ನ ನಂತರ ಪ್ರಕಟಿಸಲಾಗುವುದು ಅಂತ ತಿಳಿಸಿದರಲ್ಲಿ.
ಆಮೇಲೆ ಇದಾದ ನಂತರ ಏನು ಮಾಕ್ ಅಲಾಟ್ಮೆಂಟ್ ಆದ ನಂತರ ಎಷ್ಟು ದಿನಗಳು ಕೊಡ್ತಾರೆ ಮತ್ತು ರಿಸಲ್ಟ್ ಯಾವಾಗ ಪಬ್ಲಿಷ್ ಆಗುತ್ತೆ, ಅದು ಡೀಟೇಲ್ ಏನಪ್ಪ ಅಂದರೆ 3ನೇ ತಾರೀಕು ನಂತರ ಒಟ್ಟಾಗಿ ಇದರಲ್ಲಿ ಪಬ್ಲಿಷ್ ಮಾಡಲಾಗುವುದು ಅಂತ ತಿಳಿಸಿದ್ದಾರೆ. ಇದು ಇಲ್ಲಿವರೆಗಿನ ಅಪ್ಡೇಟ್. ಓಕೆ, ಇಲ್ಲಿವರೆಗಿನ ಅಪ್ಡೇಟ್. ಈಗ ನಮಗೇನು ಬೇಕಾಗಿತ್ತು ಇನ್ನೊಂದೇನಪ್ಪ ಅಂದರೆ, ನಾನು ನೋಡಿರುವ ಹಾಗೆ ಭಾಳಷ್ಟು ಮಕ್ಕಳಿಗಾಗಿರ್ಬೋದು, ಪೇರೆಂಟ್ಸಿಗೆ ಭಾಳಷ್ಟು ಕನ್ಫ್ಯೂಷನ್ ಇದೆ. ಯಾಕಂದರೆ ಕಾಲೇಜು ಮತ್ತು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ ಪ್ರೈವೇಟ್ ಯೂನಿವರ್ಸಿಟಿ ಅಂತ ಬರುತ್ತೆ, private colleges ಅಂತ ಬರುತ್ತೆ, ಓಕೆ, KEನಲ್ಲೇ ಮಾಡಬೇಕು ನೀವು. ಫಾರ್ ಎಕ್ಸಾಂಪಲ್ ನೋಡಿ, ಪ್ರೈವೇಟ್ ಯೂನಿವರ್ಸಿಟಿ ಸಪ್ತಗಿರಿ ಆಗಿರ್ಬೋದು, MS Ramaiah ಆಗಲಿ, ಆದಿಚುಂಚನಗಿರಿ ಆಗಲಿ, KBN ಆಗಲಿ, SDM ಆಗಲಿ, ಮಧುಸೂದನ್ ಮತ್ತು ಡಾಕ್ಟರ್ ಚಂದ್ರಮ್ಮ ಕಾಲೇಜಸ್, ಇವೆಲ್ಲ ಪ್ರೈವೇಟ್ ಯೂನಿವರ್ಸಿಟಿ. ನಿಮಗಿಲ್ಲ ಹೈಯರ್ ಪೇಮೆಂಟ್ ಮಾಡ್ಕೊಳ್ಬೇಕಿತ್ತು ಅಥವಾ ಗೌರ್ಮೆಂಟ್ ಕೋಟ ಮಾಡ್ಕೊಳ್ಬೇಕಿತ್ತು ಅಂದ್ರೆ ಒಟ್ಟಾಗಿ ಕಾಲೇಜ್ನಲ್ಲಿ ಕೌನ್ಸಿಲಿಂಗ್ನ ಮೂಲಕ ನೀವು ಸೀಟ್ನ ಪಡ್ಕೊಳ್ಬೇಕಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮೂಲಕನೇ ಮಾಡ್ಕೊಳ್ಬೇಕು. ಕ್ಲಿಯರ್? ಆಮೇಲೆ ಗೌರ್ಮೆಂಟ್ ಕೋಟ 85% ಅಂದರೆ ಗೌರ್ಮೆಂಟ್ ಕೋಟ ನೀವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮೂಲಕ ಪಾರ್ಟಿಸಿಪೇಟ್ ಮಾಡಬೇಕು. ಇನ್ನೊಂದು 15% ಆಲ್ ಇಂಡಿಯಾ ಕೋಟ ಸಹ ಬರುತ್ತೆ, ನಮ್ಮಲ್ಲಿ ಮೇಜರ್ ಸೀಟ್ಗಳು ಇರ್ತವೆ. ಆಮೇಲೆ private colleges ಇಲ್ಲಿ ಅವೆಲ್ಲ private college, private university, government college ಮತ್ತು ಆಮೇಲೆ ಡೀಮ್ಡ್ ಯೂನಿವರ್ಸಿಟಿ ಕೆಲವು ಸೀಟ್ಗಳು ಮಾತ್ರ ಬರ್ತವೆ. ಮೆನ್ಷನ್ ಮಾಡಿದ್ದೇನೆ. ಪ್ರೈವೇಟ್ನಲ್ಲಿ ಗೌರ್ಮೆಂಟ್ ಕೋಟ ಆಗಲಿ, ಪ್ರೈವೇಟ್ ಕೋಟ ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, NRI ಇವೇನೇ ಇದ್ರೂ ಸಹ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮೂಲಕನೇ ಪಡ್ಕೊಳ್ಬೇಕು. ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬಾರ್ದು. ಪ್ರೈವೇಟ್ ಯೂನಿವರ್ಸಿಟಿ ಬೇಕಾ, KEನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಗೌರ್ಮೆಂಟ್ ಕಾಲೇಜ್ 85% ಅಡಿಯಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ, KEನಲ್ಲಿ ಕೌನ್ಸಿಲಿಂಗ್ ಮಾಡ್ಕೊಳ್ಬೇಕು. ಪ್ರೈವೇಟ್ ಕಾಲೇಜಸ್ನಲ್ಲಿ ಬೇಕಾ, ನೀವು ಕಂಪಲ್ಸರಿ KEನಲ್ಲೇ ನೀವು ಮಾಡ್ಕೊಳ್ಬೇಕು. ಆಮೇಲೆ ಡೀಮ್ಡ್ ಯೂನಿವರ್ಸಿಟಿ ಕೆಲವು ಕಾಲೇಜಸ್ಗಳು ಮಾತ್ರ KEನಲ್ಲಿ ಅವೈಲೇಬಲ್ ಆಗ್ತವೆ, ಅದನ್ನು ಸಹ ನಿಮಗೆ ತಿಳಿಸ್ತೇನೆ. ಅರ್ಥ ಆಯ್ತು ಅನ್ಕೋತೀನಿ, ಕನ್ಫ್ಯೂಷನ್ ಆಗಬೇಡಿ. KBN ಬೇಕಂದ್ರೆ ಕಂಪಲ್ಸರಿ KE ಮೂಲಕನೇ ಮಾಡ್ಕೊಳ್ಬೇಕು. ನಿಮ್ಮ MS Ramaiah ಬೇಕಂದ್ರೆ KE ಮೂಲಕನೇ ಮಾಡ್ಕೊಳ್ಬೇಕು. ಓಕೆ, ನಿಮಗೆ ಯಾವುದೇ ರೀತಿ MCCನಲ್ಲಿ ಪಾರ್ಟಿಸಿಪೇಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. MCCನಲ್ಲಿ ಯಾವುದು all India quota, okay, AIQ ಅಂದರೆ ಗೌರ್ಮೆಂಟ್ ಕೋಟಾ, ಇದಕ್ಕೆ ನಾವು 15% ಅಂತ ಕರಿತೀವಿ. ನೀವು ಒಂದು ವೇಳೆ ಗೌರ್ಮೆಂಟ್ ಕಾಲೇಜ್ನಲ್ಲಿ ಬೇರೆ ಯಾವುದೇ ಸ್ಟೇಟಲ್ಲಿ ಮಾಡ್ಕೊಳ್ಬೇಕಂದ್ರೆ ಆಲ್ ಇಂಡಿಯಾ ಕೋಟಕ್ಕೆ ನೀವು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಒಂದೇಳೆ ನಿಮ್ಮ ಅಂಕಗಳು ಜಾಸ್ತಿ ಆಯ್ತು, ನಾನು ಅನಿಸೋ ಮಟ್ಟಿಗೆ 630+ ಮಿನಿಮಮ್ ಅಂಕಗಳಿದ್ದರೆ ಸಿಗುವಂಥ ಸಾಧ್ಯತೆ ಇದೆ. 600ವರೆಗೂ ನಿಮ್ಮ ಮಾರ್ಕ್ಸ್ ಇದ್ದರೆ ಆಲ್ ಇಂಡಿಯಾ ಕೋಟಾನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮಗೆ, ಅಂದರೆ MCCನಲ್ಲಿ ಪಾರ್ಟಿಸಿಪೇಟ್ ಆಲ್ ಇಂಡಿಯಾ ಕೋಟಾಗೆ ಟ್ರೈ ಮಾಡಿದ್ರೆ ಸೀಟ್ ಸಿಗೋದಿಲ್ಲ. ಓಕೆ, ಅದು ಯಾರಿಗೆ SC ST ಇದ್ದರೆ ನಿಮಗೆ ಬೆನಿಫಿಟ್ ಆಗುವಂಥದ್ದು, ಬಟ್ ಉಳಿದವರಿಗೆ ಅಷ್ಟು ಯೂಸ್ ಆಗೋದಿಲ್ಲ. 630+ ಮಿನಿಮಮ್ ಕಟ್ ಆಫ್ ಆಗುವಂಥ ಸಾಧ್ಯತೆ ಇದೆ. ಓಕೆ, ಸೊ 600 ಇದ್ದು 610 ಇದ್ದು ನೀವು ಅಲ್ಲಿ ಆಲ್ ಇಂಡಿಯಾ ಕೋಟಾದಲ್ಲಿ ಟ್ರೈ ಮಾಡೋಂಗಿದ್ರೆ ಉಪಯೋಗ ಇಲ್ಲ ಅಂತ ನನ್ನ ಅನಿಸಿಕೆ. ಓಕೆ, ಒಂದು ವೇಳೆ 650 660 ಇದ್ದರೆ, 640+ ಇದ್ದರೆ ಮಾಡ್ಕೊಳ್ಳಿ. ಓಕೆ, ಆಮೇಲೆ deemed university under deemed university higher payment ಬೇಕಾಗಿತ್ತು ಅಂದರೆ ನೋಡಿ, ಇವೆಲ್ಲ ಕಾಲೇಜಸ್ಗಳನ್ನ ತೋರಿಸ್ತಾ ಇದ್ದೆ ನಿಮಗೆ. ಇವೆಲ್ಲ ಕಾಲೇಜಸ್ನಲ್ಲಿ ನಿಮಗೆ ಮ್ಯಾನೇಜ್ಮೆಂಟ್ ಕೋಟಾ ಅಂಡರ್ ಸೀಟ್ ಬೇಕಾಗಿತ್ತು ಅಂದರೆ MCC under ಮಾಡ್ಕೊಳ್ಬೇಕು. KMC Manipal MCC, KMC Mangaluru, Jawaharlal Nehru, JSS Mysuru, Shri BM Patil, ಅದನ್ನು BLD ಅಂತಲೂ ಕರಿತೀವಿ, ಕನ್ಫ್ಯೂಸ್ ಆಗಬಾರ್ದು. ಆಮೇಲೆ SD Kolar ಆಗಿರ್ಬೋದು, ಆಮೇಲೆ ಶ್ರೀ ಸಿದ್ಧಾರ್ಥ್ ತುಮಕೂರು ಆಗಿರ್ಬೋದು, ಮತ್ತು ಟಿ ಬೇಗೂರು ಆಗಿರ್ಬೋದು ಸಿದ್ಧಾರ್ಥ್, ಆಮೇಲೆ KS Hegde, Yenepoya, Rajarajeshwari, JGMA bank, ಇವೆಲ್ಲ ಬೆಲ್ಗಾಮ್, KLE university ಅದು ಆ್ಯಕ್ಚುಲಿ ಧಾರವಾಡ ಡಿಸ್ಟಿಕ್. ಸೊ ಇದರಲ್ಲಿ ನಿಮಗೆ ಬೇಕಾಗಿತ್ತು ಅಂದರೆ ಮ್ಯಾನೇಜ್ಮೆಂಟ್ ಕೋಟಾ ಬೇಕಾಗಿತ್ತು ಅಂದರೆ, ಮ್ಯಾನೇಜ್ಮೆಂಟ್ ಕೋಟಾ ಅಂದರೆ ಫೀರ್ ಆಲ್ಮೋಸ್ಟ್ ಆಲ್ 17 ಕೊಟ್ಟಿದ್ದೀನಿ, ಅಪ್ಡೇಟ್ ಆಗಿಲ್ಲ.
ಲಾಸ್ಟ್ ಇಯರ್ ಕನ್ಸಿಡರ್ ಮಾಡಿದ್ದೇನೆ. ಸೊ ಈ ಎಲ್ಲ ಕಾಲೇಜಸ್ಗಳಲ್ಲಿ ನಿಮಗೇನು ಫೀ ಸ್ಟ್ರಕ್ಚರ್, ಈ ಫೀ ಸ್ಟ್ರಕ್ಚರ್ ಬೇಕಾಗಿತ್ತು ಅಂದರೆ ನೀವು ಕಂಪಲ್ಸರಿ ಡೀಮ್ಡ್ ಯೂನಿವರ್ಸಿಟಿ ಅಂತಂದರೆ MCC ಕೌನ್ಸಿಲಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ MCC ಅಂತ ವರ್ಡ್ ಬಂದಾಗ ಡೀಮ್ಡ್ ಯೂನಿವರ್ಸಿಟಿ ಅದರಲ್ಲಿ ಬರುತ್ತೆ, ಆಲ್ ಇಂಡಿಯಾ ಕೋಟನ್ನು ಬರುತ್ತೆ, AIIMS ಬರುತ್ತೆ. ಬಟ್ ನಿಮಗೊಂದು ವೇಳೆ ಡೀಮ್ಡ್ ಯೂನಿವರ್ಸಿಟಿ ಅಂಡರ್ ಮಾಡ್ಕೊಳ್ಬೇಕಿದ್ರೆ KEನಲ್ಲಿ ಬರೋದಿಲ್ಲ, ಅದೇನು ಮ್ಯಾನೇಜ್ಮೆಂಟ್ ಕೋಟ ಇಲ್ಲೇ ಬರುವಂಥದ್ದು. ಆದರೆ KEನಲ್ಲಿ ಈ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಕೆಲವು ಸೀಟುಗಳು ಮಾತ್ರ ನಿಮಗೆ ಗೌರ್ಮೆಂಟ್ ಕೋಟದಲ್ಲೂ ಸಹ ಅವೈಲೇಬಲ್ ಆಗ್ತವೆ. ಫಾರ್ ಎಕ್ಸಾಂಪಲ್ ಯಾವುದು, KMC Mangaluru, ಇದು ನಿಮಗೆ ಕೆಲವು ಪರ್ಸೆಂಟೇಜ್ ಸೀಟ್ಗಳನ್ನು ನಮ್ಮ KEನಲ್ಲಿ ಕೊಟ್ಟಿದೆ. ಜವಾಹರ್ಲಾಲ್ ನೆಹರು ಕೊಟ್ಟಿದೆ. JSS Mysuru ಸಾಲಿ ಬರುತ್ತೆ, BM Patil ಬರೋಲ್ಲ, SDO Kolar ಇರಲ್ಲ, ತುಮಕೂರು ಇರಲ್ಲ, ಇದು ಯಾವುದಿಲ್ಲ. ಆಮೇಲೆ KS Hegde ಕೊಟ್ಟಿದೆ, ಆಮೇಲೆ NFI ಆಗಿರ್ಬೋದು, ಆಮೇಲೆ ಎಸ್ JGMM ಆಗಿರ್ಬೋದು. ಇದು ಫೀ ಸ್ಟ್ರಕ್ಚರ್ ಸ್ವಲ್ಪ ಜಾಸ್ತಿ ಇರುವಂಥದ್ದು, 7 ಲ್ಯಾಕ್ ಆಲ್ಮೋಸ್ಟ್ ಇದ್ರದ್ದು. ಜವಾಹರ್ಲಾಲ್ ನೆಹರು ಬಂದಾಗ 3 point nearly almost 5 lakh ಆಗುತ್ತೆ ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಹಿಡಿದು. ಓಕೆ, ನಾನೇನಿಲ್ಲಿ ವೈಟ್ ಅಂತ ಏನು ಸರ್ಕಲ್ ಮಾಡಿದ್ದೀನಲ್ಲ, ಅಂದ್ರೆ ಸರ್ಕಲ್ ಟೈಪ್ ಏನು ಮಾಡಿದ್ದೀನಲ್ಲ, ಇವೆಲ್ಲ ಗೌರ್ಮೆಂಟ್ ಕೋಟಾ KEನಲ್ಲಿ ಅವೈಲೇಬಲ್ ಆಗುತ್ತೆ. ಬಟ್ ಹೈಯರ್ ಪೇಮೆಂಟ್ ಅಂತ ಬಂದಾಗ KEನಲ್ಲಿ ಅವೈಲೇಬಲ್ ಆಗೋದಿಲ್ಲ. ಇವೆಲ್ಲ ನಿಮಗೆ ಡೀಮ್ಡ್ ಯೂನಿವರ್ಸಿಟಿ ಅಂದರೆ MCC counselling ಮುಖಾಂತರನೇ ಅವೈಲೇಬಲ್ ಆಗುತ್ತೆ. ಇವೆಲ್ಲ MCC ಕೌನ್ಸಿಲಿಂಗ್ನಲ್ಲಿ ನಿಮಗೆ ಅವೈಲೇಬಲ್ ಆಗುತ್ತೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ, ಕಾಣ್ತಾ ಇದೆ. Okay fine. So ಇದು ಭಾಳ ಜನರಿಗೆ ಏನಪ್ಪ ಅಂದರೆ ಕನ್ಫ್ಯೂಷನ್ ಇತ್ತು, ನಮಗೆ NFI ಬೇಕಿದೆ, ನಮಗೆ ಹೈಯರ್ ಪೇಮೆಂಟೆಲ್ಲ ನಾವು ರೆಡಿ, KEನಲ್ಲಿ ಮಾಡ್ಕೊಳ್ಬೋದಾ ಅಂತ ಹೇಳ್ತಾ ಇದ್ರು. ಇಲ್ಲ, NFI ಬೇಕಾ, MCC under ಕೌನ್ಸಿಲಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಇದು actually Muslim minority college, Muslim minority certificate ಇದ್ದರೆ ಕಡಿಮೆ ಅಂಕಗಳಿದ್ದರೂ ಸಿಗುವಂಥ ಸಾಧ್ಯತೆ ಇದೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಒಂದು ಸಣ್ಣ ಡೌಟ್ ಇತ್ತು, ಭಾಳ ಜನರು ಕೇಳ್ತಾ ಇದ್ರು, ಕ್ಲಿಯರ್ ಮಾಡಿದ್ದೇನೆ. ಇದೇ ರೀತಿ ನಿಮಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಮಾಡಲು ಅಂದರೆ ಇನ್ಫಾರ್ಮೇಷನ್ ಕೊಡಲು ಪ್ರಯತ್ನ ಮಾಡ್ತೀನಿ. ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಯಾರಿಗಾದ್ರೂ ಕೌನ್ಸಿಲಿಂಗ್ ಗೈಡೆನ್ಸ್ ಬೇಕಾಗಿದ್ದ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಮತ್ತು ಇನ್ನೊಂದು ಮುಖ್ಯವಾಗಿ ಬೇರೆ ರಾಜ್ಯಗಳಲ್ಲಿ 90 ಲ್ಯಾಕ್ ಪ್ಯಾಕೇಜ್ವರೆಗೂ ನೀವು ಒಂದು ಲ್ಯಾಕ್ ಮಾಡೋಕ್ಕೆ ರೆಡಿ ಇದ್ದು ನಿಮ್ಮ ಅಂಕಗಳು ನಿಮಗೆ ಕಡಿಮೆ ಇದ್ದರೂ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು. ಡೆಫಿನೆಟ್ಲಿ ನನ್ನಿಂದ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ರೆಡಿ ಇದ್ದರೆ 100% ನಿಮಗೆ ಆ 90 ಲ್ಯಾಕ್ ಪ್ಯಾಕೇಜಲ್ಲಿ ಆಗುವಂಥ ಸಾಧ್ಯತೆ ಆಲ್ಮೋಸ್ಟ್ ಇದೆ. Okay fine. So ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿ ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತೀನಿ. ಮತ್ತೆ ಸಿಗೋಣ ಒಂದು ವಿಡಿಯೋದಲ್ಲಿ. Take care, bye.